ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಆ ಕವಿತೆ ನಿಮಗೆ ಇಷ್ಟ ಅನ್ನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಕವಿತೆಯ ಶೀರ್ಷಿಕೆ ಹೊಳೆವುದಾವ ಕೈಯ ಬಳೆ ಪಿಸುಮಾತ ನುಲಿವ ಗಳಿಗೆ ಅನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಹೊಳೆವುದಾವ ಕೈಯ ಬಳೆ ಪಿಸುಮಾತ ನುಲಿವ ಗಳಿಗೆ, ಮೊಳೆವ ಕಲ್ಪನೆಯು ಸಾವಿರಾರು ರೆಕ್ಕೆ ಹಚ್ಚಿವೆ ತೋಳಿಗೆ, ರೆಕ್ಕೆ ಹಚ್ಚಿವೆ ತೋಳಿಗೆ. ಸನಿಹವಿರದ ಸಮಯವಷ್ಟು ಚಡಿಪಡಿಕೆ ಬೆಂಕಿ ಕಾಲಿಗೆ, ತನಿ ಬೆಳಕಿನ ನಿಂದು ಕಾಯುವ ಚಂದವೇ ಪ್ರೀತಿಯ ನಲ್ಲಗೆ, ಕನಿಕರಿಸುವಕ್ಕರೆ ನೋಟವೇ ಬಲೆ ಬಂದಯಿತ ಅಪ್ಪುಗೆ. ಹೊಳೆವುದಾವ ಕೈಯ ಬಳೆ ಪಿಸುಮಾತ ನುಲಿವ ಗಳಿಗೆ, ಮೊಳೆವ ಕಲ್ಪನೆಯು ಸಾವಿರಾರು ರೆಕ್ಕೆ ಹಚ್ಚಿವೆ ತೋಳಿಗೆ, ಹೊಳೆ ಹರಿದಂತೇನೋ ಸೆಳೆತವೇ ಹಾಡು ದಕ್ಕಿದೆ ಬಾಳಿಗೆ. ಹೊಳೆವುದಾವ ಕೈ ಬಳೆ ಪಿಸುಮಾತ ನುಲಿವ ಗಳಿಗೆ, ಮೊಳೆವ ಕಲ್ಪನೆಯು ಸಾವಿರಾರು ರೆಕ್ಕೆ ಹಚ್ಚಿವೆ ತೋಳಿಗೆ, ಹೊಳೆ ಹರಿದಂತೇನೋ ಸೆಳೆತವೇ ಹಾಡು ದಕ್ಕಿದೆ ಬಾಳಿಗೆ, ಸನಿಹವಿರದ ಸಮಯವಷ್ಟು ಚಡಪಡಿಕೆ ಬೆಂಕಿ ಕಾಲಿಗೆ, ತನಿ ಬೆಳಕಿನಲ್ಲಿ ನಿಂದು ಕಾಯುವ ಚಂದವೇ ಪ್ರೀತಿಯನಲ್ಲಗೆ, ಕನಿಕರಿಸುವಕ್ಕರೆ ನೋಟವೇ ಬಲೆ ಬಂದನ ಹಿತ ಅಪ್ಪುಗೆ. ಸನಿಹವಿರದ ಸಮಯವಷ್ಟು ಚಡಪಡಿಕೆ ಬೆಂಕಿ ಕಾಲಿಗೆ, ತನಿ ಬೆಳಕಿನಲ್ಲಿ ನಿಂದು ಕಾಯುವ ಚಂದವೇ ಪ್ರೀತಿಯನಲ್ಲಗೆ, ಕನಿಕರಿಸುವಕ್ಕರೆ ನೋಟ ಬಲೆ ಬಂದನ ಹಿತ ಅಪ್ಪುಗೆ. ಹೊಳೆವುದಾವ ಕೈಯ ಬಳೆ ಪಿಸುಮಾತ ನುಲಿವ ಗಳಿಗೆ, ಮೊಳೆವ ಕಲ್ಪನೆಯು ಸಾವಿರಾರು ರೆಕ್ಕೆ ಹಚ್ಚಿವೆ ತೋಳಿಗೆ, ಹೊಳೆ ಹರಿದಂತೇನೋ ಸೆಳೆತವೇ ಹಾಡು ಹ ದಕ್ಕಿದೆ ಬಾಳಿಗೆ. ಪಲ್ಲಂಗ ಸಿಂಗರಿಸಿ ಮಲ್ಲೆಗಮ ಸೂಜಿಗಲ್ಲಾಗಿ ಒಮ್ಮೆಗೆ, ಪಲ್ಲಂಗ ಸಿಂಗರಿಸಿ ಮಲ್ಲೆಘಮ ಸೂಜಿಗಲ್ಲಾಗಿ ಒಮ್ಮೆಗೆ, ಬೆಲ್ಲದಂಚ ತುಟಿಗಲ್ಲದಿ ಕೆಚ್ಚೆಚ್ಚಿರೆ ಅವಳ ತೋಳ ತೆಕ್ಕೆಗೆ, ಪಲ್ಲವಿಯ ಪಲ್ಲವ ಕುಹುಗುಟ್ಟಿ ಹಾಡಿದೆ ಎದೆಯೊಳಗೆ. ಪಲ್ಲಂಗ ಸಿಂಗರಿಸಿ ಮಲ್ಲೆಘಮ ಸೂಜಿಗಲ್ಲಾಗಿ ಒಮ್ಮೆಗೆ, ಬೆಲ್ಲದಂಚ ತುಟಿಗಲ್ಲದಿ ಕಿಚ್ಚೆಚ್ಚಿರೆ ಅವಳ ತೋಳ ತೆಕ್ಕೆಗೆ, ಪಲ್ಲವಿಯ ಪಲ್ಲವ ಕುಹುಗುಟ್ಟಿ ಹಾಡಿದೆ ಎದೆಯೊಳಗೆ.
ಸದ್ದಿನ ಧನಿ ನಿದ್ದೆ ಓಡಿರೆ ಬೆಸೆವ ತುಟಿ ತೋಳಿನ ಜೇನಿಗೆ, ಕದ್ದ ಹೃದಯದಾಂತರ್ಯ ಕನವರಿಸಿದಂತೆ ಹಗಲಿರುಳಿಗೆ, ಗೆದ್ದು ನಕ್ಕವರಿಹರೆ ಇಳೆಯಲ್ಲಿ ಸೋಜಿಗ ಸೂತ್ರ ಬಾಳಿಗೆ. ಸದ್ದಿನ ಧನಿ ನಿದ್ದೆ ಓಡಿರೆ ಬೆಸೆವ ತುಟಿ ತೋಳಿನ ಜೇನಿಗೆ, ಕದ್ದ ಹೃದಯದಾಂತರ್ಯ ಕನವರಿಸಿದಂತೆ ಹಗಲಿರುಳಿಗೆ, ಗೆದ್ದು ನಕ್ಕವರಿಹರೆ ಇಳೆಯಲ್ಲಿ ಸೋಜಿಗ ಸೂತ್ರ ಬಾಳಿಗೆ. ಹೊಳೆವದಾವ ಕೈಯ ಬಳೆ ಪಿಸುಮಾತ ನುಲಿವ ಗಳಿಗೆ, ಮೊಳೆವ ಕಲ್ಪನೆಯು ಸಾವಿರಾರು ರೆಕ್ಕೆ ಹಚ್ಚಿವೆ ತೋಳಿಗೆ, ಹೊಳೆ ಹರಿದಂತೇನೋ ಸೆಳೆತವೇ ಹಾಡು ದಕ್ಕಿದೆ ಬಾಳಿಗೆ. ಸೇರಿಕೊಳ್ಳುವ ಸರಸ ವಿರಸದ ತಳಹದಿ ಸೇತುವೆಯಾಗೆ, ಜಾರಿ ತೂರಿ ಬರುತ್ತಲಿಹುದೆ ನವ ಚೈತನ್ಯ ಸತತ ಪ್ರೇಮಿಗೆ, ಹಾರಿ ಆಗಸ ಕೇರುವ ಆನಂದ ಆಸೆ ಹಚ್ಚಿಸುವ ತಾರೆಗೆ. ಸೇರಿಕೊಳ್ಳುವ ಸರಸ ವಿರಸದ ತಳಹದಿ ಸೇತುವೆಯಾಗೆ, ಜಾರಿ ತೂರಬಹು ತೂರಿ ಬರುತ್ತಲಿದೆ ನವ ಚೈತನ್ಯ ಸತತ ಪ್ರೇಮಿಗೆ, ಹಾರಿ ಆಗಸಕ್ಕೇರುವ ಆನಂದ ಆಸೆ ಹುಟ್ಟಿಸುವ ತಾರೆಗೆ, ಆಸೆ ಹುಟ್ಟಿಸುವ ತಾರೆಗೆ. ಹೊಳೆವುದಾವ ಕೈ ಬಳೆ ಪಿಸುಮಾತ ನುಲಿವಗಳಿಗೆ, ಮೊಳೆವ ಕಲ್ಪನೆಯು ಸಾವಿರಾರು ರೆಕ್ಕೆ ಹಚ್ಚಿವೆ ತೋಳಿಗೆ, ಹೊಳೆ ಹರಿದಂತೇನೋ ಸೆಳೆತವೇ ಹಾಡು ದಕ್ಕಿದೆ ಬಾಳಿಗೆ. ನಮಸ್ಕಾರ.